Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಇದು ನನ್ನ ತಿರುಪತಿಯ ಎರಡನೇ ದಿವಸದ ಕಂಟಿನ್ಯೂ ಲಾಗ್ ಅಂತಲೇ ಹೇಳ್ತೀನಿ. ಸೊ ಇವತ್ತು ಮಾರ್ನಿಂಗು ಫೈವ್ ನೈನ್ ಓ ಕ್ಲಾಕಿಗೆ ರೂಮನ್ನು ಲೊಕೇಟ್ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ಫ್ರೆಶ್ ಅಪ್ ಆಗಿ ಒಂದೇ ಸಾರಿ ರೂಮ್ನ ಲೊಕೇಟ್ ಮಾಡೋಣ ಮತ್ತು ದರ್ಶನಕ್ಕೆ ಸಹ ರೆಡಿ ಆಗಿಬಿಡೋಣ ಅಂತ ಹೇಳಿ ಇಲ್ಲಿ ರೆಡಿ ಆಗ್ತಾಯಿದ್ವಿ. ಇವತ್ತು ವರಾಹಸ್ವಾಮಿ ಟೆಂಪಲ್ಗೆಲ್ಲ ಹೋಗಿರಲಿಲ್ಲ ಹಿಂದಿನ ದಿವಸ. ಹಾಗಾಗಿ ಇವತ್ತು ಟೈಮ್ ಇದ್ದಿದ್ದರಿಂದ ವರಾಹಸ್ವಾಮಿ ಟೆಂಪಲ್ನೆಲ್ಲ ವಿಸಿಟ್ ಮಾಡಿಬಿಟ್ಟು ನಂತರ ದೇವ್ರ ದರ್ಶನಕ್ಕೆ ನಿಂತ್ಕೊಳ್ಳೋದಕ್ಕೆ ಟೈಮ್ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲರೂ ರೆಡಿ ಆಗ್ತಿದ್ವಿ.
ಹ್ಞೂ ಎಷ್ಟು ಹೋದ ವಾರ ಅಲ್ವಾ ಹೋಗಿದ್ದು? ಅಲ್ಲ, ಆದರೂ ಹೋದ ವಾರ ಎರಡು ವಾರ ಆಯಿತು. ಬರೀ ಟೆಂಪಲ್ ರನ್ ಮಾಡೋದೇ ಆಯ್ತಲ್ಲ ರಜಾ ಬಂದಾಗಿಂದ. ಅನಿಸ್ತದೆ. ಹಾಂ, ಇದು ಹಳೇ ಬಿಲ್ಡಿಂಗ್ ಅಲ್ಲ, ಹಳೇ ಬಿಲ್ಡಿಂಗ್.
ಹ್ಞೂ ಅದು ಹೊಸ ಬಿಲ್ಡಿಂಗ್.
ಹ್ಞೂ, ಇದು ಚೆನ್ನಾಗಿತ್ತು. ಅಂದರೆ ಇವೆಲ್ಲ ಆಲ್ಟ್ರೇಷನ್ ಮಾಡ್ತಾರಲ್ವಾ?
ಮಾಡ್ತಾವ್ರೆ ಟೈಲ್ಸ್ ಅದು
ಹ್ಞೂ. ದಿಶಾ,
ಹಣ ರೀ ರೀವರ್ಕ್ ಎಲ್ಲ.
ಈ ಕಡೆಗೆ ಬರೆ. ಇದೆಲ್ಲ ಇನ್ನೂ ಎಷ್ಟು ವರ್ಷ ಆಗುತ್ತೋ. ಇದು ಅಷ್ಟೇ ಅಲ್ವಾ, ಕರ್ನಾಟಕದ ಭವನಗಳೇ ಅಲ್ವಾ, ಮಠಗಳು.
ಏಯ್, ಮಠಗಳು.
ಇದು ಮಾಡ್ಬಿಡು, ಇನ್ನೊಂದು ನೆಕ್ಸ್ಟ್ ಇಯರ್ ಬರೋಷ್ಟೊತ್ತಿಗೆ ಮಾಡಿರ್ತಾರೆ ಬಿಡ್ರಿ. ಹಾಂ, ನೆಕ್ಸ್ಟ್ ಸರಿ ಬರೋಷ್ಟೊತ್ತಿಗೆ.
ಸುಂದರ.
ಸೊ ನಾವು ಫ್ರೆಶ್ ಅಪ್ ಆಗಿ ಮತ್ತು ರೂಮ್ನ ಲೊಕೇಟ್ ಮಾಡಿ ಮತ್ತು ಅಲ್ಲಿಂದ ನಿಯರ್ ಬೈ ಇರ್ತಕ್ಕಂಥ ಹೋಟೆಲ್ಗೆ ಊಟಕ್ಕೆ ಟಿಫನ್ಗೆ ಅಂತ ಹೇಳಿ ಹೋಗಿದ್ವಿ.
ಯಾಕೆ ಹಾಂ ಕೊಡಲ್ಲ, ಸುಮ್ಮನೆ ಕುಡಿ.
ಸೊ ನಿಮಗೇನಾದರೂ ನಿಮಗೆ ಹೋಟೆಲೆಲ್ಲ ಬೇಡ ಟಿಫನ್ನು, ನಮಗೆ ದೇವಸ್ಥಾನದಲ್ಲೂ ಹೋಗು ಕೂಡ ಮಾಡ್ಕೊಳ್ಬೋದು.
ಬೇಡ ಬೇಡ ತಿನ್ಬಿಡು, ಆಯ್ತಾ?
ಸೊ ದೇವಸ್ಥಾನದಲ್ಲೂ ಸಹ ಅನ್ನಪ್ರಸಾದಮ್ ಅಂತಂದರೆ ನೈಟೆಲ್ಲ ಹೋಗಿದ್ವಲ್ಲ, ಅಲ್ಲೂ ಕೂಡ ನಿಮಗೆ ಟಿಫನ್ಗೆ ವ್ಯವಸ್ಥೆನೂ ಇರುತ್ತೆ. ನಿಮ್ಗೆ ಅಲ್ಲೂ ಕೂಡ ನೀವು ಟಿಫನ್ ಮಾಡ್ಕೊಳ್ಬೋದು. ನಾವು ಇಲ್ಲಿ ನಿಯರ್ ಬೈ ಕರ್ನಾಟಕ ಭವನ್ ಆಪೋಸಿಟ್ ಅಂದರೆ ಬ್ಯಾಕ್ ಸೈಡ್ ಇರ್ತಕ್ಕಂಥ ಹೋಟೆಲ್ಗೆ ಟಿಫನ್ ಮಾಡೋದಕ್ಕೆ ಅಂತ ಹೇಳಿ ಹೋಗಿದ್ವಿ. ಅಲ್ಲಿಂದ ನಾವು ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ನೋಡಿ ಎಷ್ಟೊಂದೈತೆ. ಹಾಂ, ಇಲ್ಲಿ ಪರವಾಗಿಲ್ಲ ಬಿಸಿಲು, ಇಲ್ಲೊಂಚೂರು ಮ್ಯಾನೇಜ್ ಆಗ್ಬಿಡ್ತೈತೆ ಬಿಸಿಲು. ಕೆಳಗಡೆ ಇರೋಕ್ಕಾಗಲ್ಲ, ಕೆಳಗಡೆ ಅಪ್ಪ ದೇವ್ರೆ, ಅಷ್ಟು ಬಿಸಿಲಲ್ಲಿ ಹೆಂಗಿರೋದು. ದೇವ್ರೆ ದೇವ್ರೆ ದೇವ್ರೆ. ನಂಬರ್ ಫೋರ್, ಇದನ್ನು ಡೆಪಾಸಿಟ್ ಇಟ್ಟು ಮೊಬೈಲ್ನ. ಇಲ್ಲ ನಿನ್ನ ಮಗಳು ಚೆನ್ನಾಗೈತೆ ಕಣೆ ನಿನಗೆ, ನಿನ್ನ ಮಗಳು ಕರೆಕ್ಟಾಗೈತೆ. ಬ್ರದರ್ ಲಡ್ಡುನ ತಗೋ, ಫೈ ತಗೋ, ನಾವು ಫೈ ತಗೊಂತೀವಿ.
ಅದಕ್ಕೆ ಹೇಳು, ಐದು ಐದು ಪೇ ಮಾಡೋಣ ಅಂತ.
ಐದು ತಗೋ, ನಮಗೆ ಮೂರು ಕೊಡ್ತಾರೆ, ನಿಮಗೆ ಎರಡು ಕೊಡ್ತಾರೆ ಎಕ್ಸ್ಟ್ರಾ.
ಫೋನ್ ಕಾರ ಬಿಟ್ಟು ಬಂದಲ್ಲ, ಇಷ್ಟೊಂದು ಪೇ ಅಂತ. ಫೋಟೋ ಹೊಡಿಯಪ್ಪ ಹಿಂಗೆ.
ವರಾಹಸ್ವಾಮಿಗೆ ಹೋಗ್ಬಿಡೋಣ. ವರಾಹಸ್ವಾಮಿಲಿ ದರ್ಶನ ಮುಗಿಸ್ಕೊಂಡು, ಹಾಂ ಟೈಮು ಒಂಬತ್ತು ಮುಕ್ಕಾಲು. ಹ್ಞೂ, ಇನ್ನೂ ಒನ್ ಅವರ್ ಇವ್ರನ್ನ ಸ್ಪೆಂಡ್ ಮಾಡ್ಬೇಕು ಟೈಮ್ನ ನಾವಿಲ್ಲಿ. ಅಲ್ಲಾಗುತ್ತಲ್ಲ ವರಾಹಸ್ವಾಮಿ ಹತ್ರ ಎಲ್ಲ ನೋಡಿ, ಇಲ್ಲೆಲ್ಲ ಎಷ್ಟು ನೀಟಾಗದ, ಆರಾಮಾಗಿ ಇಲ್ಲೇ ಕುತ್ಕೊಬಿಡ್ಬೋದು.
ಫೋನ್ ಹೊಡಿಕ್ ಬಿಡಲ್ಲ.
ಫೋನ್ ಇದು ಚೆನ್ನಾಗಿತ್ತು ಅಂತ ಫೋನಿಗೆ ಫೋನ್ ಬಿಡಲ್ಲ ಕಣವ.
ಫೋನ್ ಇವಾಗ ಒಳಗಡೆ ಮತ್ತೆ ನೀವು ಡೆಪಾಸಿಟ್ ಇಟ್ಟು ಮತ್ತೆ ಬ ತಗೊಂಡ್ ಬರ್ಬೇಕು ಅಂದ್ರೆ ಹಿಂಸೆ ಆಗುತ್ತೆ. ಇದು ಲಡ್ಡು ಕೊಡ್ತಾರಪ್ಪ, ಬರ್ಬೋದು, ಅನ್ನ ಬರ್ಬೋದು, ಎರಡ್ ಮೂರ್ ಕಡೆ ಸೈಡ್
ಸೊ ನಂತರ ನಾವು ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಸೊ ಅಲ್ಲಿ ಆನ್ the way ಹೋಗ್ತಾ ಹೋಗ್ತಾ ನನ್ನ ತಮ್ಮನಿಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ.
ಹೆಂಗಾದ್ರೂ ಹತ್ರ.
ಮತ್ತು ಅವ್ರಿಗೆ ಅವರು ತುಂಬ ಏನು ಬಂದಿಲ್ಲ, ಅಂದರೆ ನಮ್ಮಷ್ಟು ಅವರು ಏನು ತಿರುಪತಿಗೆಲ್ಲ ಬರ್ತಾ ಇರಲ್ಲ, ಅಂದರೆ ಒಂದು ಒನ್ ಟೂ ಟೈಮ್ಸ್ ಬಂದಿರ್ಬೋದು ಅಷ್ಟೇ. ಹಾಗಾಗಿ ನಾನು ಇಲ್ಲಿ ಲಡ್ಡು ಎಲ್ಲ ಕೊಡ್ತಾರೆ ಮತ್ತು ಯಾವ ಥರ ಫ್ರೀ ದರ್ಶನ ಇರುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಸೊ ಅದು ಸುಮಾರು ಒಂದು ನೈನ್ ಟೆನ್ ಓ ಕ್ಲಾಕಿಗೆ ಅಷ್ಟು ಬಿಸಿಲಿತ್ತು. ಇನ್ನು ಕೆಳಗಡೆ ಹೋದರೆ ಇನ್ನೆಷ್ಟು ಬಿಸಿಲಿರುತ್ತೋ ಗೊತ್ತಿಲ್ಲ. ಇಲ್ಲಿ ಆಲ್ರೆಡಿ ಕ್ಯೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮೊದಲನೇ ಸರಿ ನಾವು ಶ್ರೀನಿವಾಸನ ನೋಡಬೇಕಾದ್ರೆ ಇಲ್ಲಿ ವರಾಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ನಂತರ ನಾವು ಶ್ರೀನಿವಾಸನ ದರ್ಶನ ಮಾಡಬೇಕು ಅನ್ನೋದು ಇಲ್ಲಿನ ಒಂದು ರೂಲ್ಸ್ ಪ್ರಕಾರ. ಆ ರೂಲ್ಸ್ ಅನ್ನೋದಕ್ಕಿಂತ ವರಾಹಸ್ವಾಮಿ ಫಸ್ಟು ಕ್ಷೇತ್ರ ಪರಿಪಾಲಕ ಅಲ್ವಾ, ಅವರನ್ನು ನೋಡ್ಕೊಂಡು ಆದಮೇಲೆ ನಾವು ಶ್ರೀನಿವಾಸನ ದರ್ಶನ ಮಾಡ್ಕೊಳ್ಬೇಕು. ನಮ್ಮ ತಮ್ಮ ಮತ್ತು ತಮ್ಮನ ಪಾಪುಗೆ ಅವ್ರಿಗೆ ಬೇಗ ಅಂದರೆ ಫ್ರೀ ದರ್ಶನ, ಅಂದರೆ ಬೇಗ ಅಂದರೆ ಕ್ಯೂ ಸಿಸ್ಟಮ್ ಎಲ್ಲ ಏನೂ ಇರಲಿಲ್ಲ. ಮಕ್ಳುಗಳಿಗೆ ಬೇಗನೆ ಬಿಟ್ಬಿಡ್ತಾರೆ ಒಳಗಡೆಗೆ. ಅದು ಒಂದು ವರ್ಷದ ಒಳಗಡೆ ನಮ್ಮ ಮಕ್ಕಳಾದರೆ ಬೇಗನೆ ಬಿಟ್ಬಿಡ್ತಾರೆ. ಜಸ್ಟ್ ಒಂದು ಐದು ನಿಮಿಷದಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದುಬಿಟ್ರು ಅವರು.
ಫ್ರೀ ದರ್ಶನ ಹೋಗ್ ಬಂದ್ಬಿಟ್ರು.
ಇಲ್ಲ ಇಲ್ಲ, ಇಲ್ಲಿಂದ ಕ್ಯೂ ನೋಡು.
ಇಲ್ಲಿಂದ ಕ್ಯೂ ನೋಡು, ನಿನ್ ಮಗಳಿರೋದಕ್ಕೆ ಎಷ್ಟು ಬೆನಿಫಿಟ್ ನಿಮ್ಗೆ ಅಲ್ಲ ಮಗಳೇ?
ಇಲ್ವಾ
ಅದು ಏನೋ ಗೋತ್ರ ಏನೇನೋ ಕೇಳ್ಬಿಟ್ಟು
ಇಲ್ಲಿ ಇಲ್ಲಿ
ಕೇಳ್ಬಿಟ್ಟು ಮುಂದ್ಗಡೆ ನಿಲ್ಸಿ ಪೂಜೆ ಮಾಡ್ಬಿಟ್ಟು ಕಳಿಸಿದ್ರು.
ಎಷ್ಟ್ ಕೊಟ್ರ?
ಇಲ್ಲ
ಕೊಡ್ಲಿಲ್ಲ.
ದುಡ್ಡು ಕೊಡ್ಲಿಲ್ವಾ? ಹೌದಾ? ನೋಡ್ದಾ?
ಕನ್ನಡದವ್ರೇನೋ, ಬನ್ನಿ ಬನ್ನಿ ದಂಪತಿ ಸಮೇತರಾಗಿ ಬನ್ನಿ ಅಂತ ಕರೆದ್ಬಿಟ್ಟು ಮುಂದೆ ನಿಲ್ಲಿಸ್ರು.
ಹಾ ಹೌದಾ? ಪರವಾಗಿಲ್ಲ ರೇ.
ಹೋಗಿದ್ ಕಡೆ ಎಲ್ಲ ಹಂಗೆ ಮಾಡ್ತಾವ್ರೆ.
ಗೋತ್ರ ಎಲ್ಲ ಕೇಳಿದ್ರಂತೀರಿ ನೋಡಿ, ಪರವಾಗಿಲ್ಲ. ಅರ್ಚನೆನೇ ಹೋಗೈತಂಗಾರ ನಿಮ್ ಹೆಸರಲ್ಲಿ. ಹಾ, ಗುಡ್ ಗುಡ್. ನೋಡ್ದಾ? ಹಾ, ಹಂಗೆ ದರ್ಶನನೂ ಆಗ್ಬಿಡ್ಲಿ. ದರ್ಶನನೂ ಆಗಿದ ತಕ್ಷಣ.
ಅವ್ರು ಯಾರೋ ಕನ್ನಡದವರು.
ಹಾ ಹಾ ಎಲ್ಲ ಹೇಳಿ, ಹಿಂಗೆ ಹೋಗೋಣ, ಅಲ್ಲಿ ಹೋಗಕ್ಕಾಗಲ್ಲ.
ಫಂಕ್ಷನ್ ಟೈಮ್ ಎಷ್ಟೀಗ?
ಇವಾಗ ಟೈಮು
ಸೊ ನಾವು ದರ್ಶನಕ್ಕೆ ಅಂತ ಹೇಳಿ ಇವಾಗ ಅವ್ರನ್ನ ಒಂದು ಟ್ವೆಲ್ ಓ ಕ್ಲಾಕಿಗೆ ಮಕ್ಕಳನ್ನ ಬಿಡ್ತಾರೆ. ಆ ಒಂದು ಲೈನಲ್ಲಿ ಇವ್ರನ್ನ ನಿಲ್ಲಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ವಿ. ನಂತರ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ದು ವರ್ಚುವಲ್ ಸೇವಾ ಬುಕ್ ಮಾಡಿದ್ವಿ. ಆ ಟಿಕೆಟ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೆಕ್ಸ್ಟು ಈವ್ನಿಂಗು ಬತ್ ಮತ್ತೆ ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕಿಗೆ ಸಹಸ್ರ ದೀಪಾಲಂಕಾರ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಸಹಸ್ರ ದೀಪಾಲಂಕಾರ ನಡೆಯೋ ಒಂದು ಸ್ಥಳ ಇದೇನೆ. ಈ ಥರ ಸೇವೆಗಳನ್ನೆಲ್ಲ ಮಾಡ್ಕೊಂಡ್ಬಿಟ್ರೆ ನಿಮಗೆ ಬೇಗನೂ ಕೂಡ ದರ್ಶನ ಆಗೋಗ್ಬಿಡುತ್ತೆ. ಈ ವಸಂತೋತ್ಸವ, ಡೋಲೋತ್ಸವ, ಸಹಸ್ರ ದೀಪಾಲಂಕಾರ, ಕಲ್ಯಾಣೋತ್ಸವ ಈ ಥರ ಉತ್ಸವಗಳದ್ದು ಪೂಜೆ ಮಾಡಿಸ್ಕೊಂಡು ಟಿಕೆಟ್ ಮಾಡಿಕೊಂಡು ಪೂಜೆ ಮಾಡಿಸೋದ್ರಿಂದ ನಿಮಗೆ ಬೇಗ ದರ್ಶನವೂ ಕೂಡ ಆಗುತ್ತೆ. ಯಾವುದೇ ರೀತಿ ನೀವು ಲಾಕ್ ಆಗೋದಿಲ್ಲ, ಬೇಗ ದೇವಸ್ಥಾನದ ಒಳಗಡೆಗೆ ಎಂಟ್ರಿ ಆಗಿಬಿಡ್ತೀರ. ಸೊ ನಮ್ಮದು ಸಹಸ್ರ ದೀಪಾಲಂಕಾರದ್ದು ಟಿಕೆಟ್ಸ್ ಕೂಡ ಬುಕ್ ಮಾಡ್ಕೊಂಡಿದ್ವಿ. ಆದರೆ ಸಹಸ್ರದೀಪ ಅಲಂಕಾರದ ದರ್ಶನಕ್ಕೆಲ್ಲ ಹೋಗೋದಕ್ಕಾಗೋದಿಲ್ಲ, ಏಕೆಂದರೆ ಇವರು ಆಲ್ರೆಡಿ ಟ್ವೆಲ್ ಓ ಕ್ಲಾಕಿಗೆ ಇವ್ರ ದರ್ಶನ ಒನ್ ಅವರ್ ಅಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ ತಮ್ಮ ಅವ್ರದ್ದು. ಹಾಗಾಗಿ ನಮಗೆ ಮತ್ತೆ ಫೋರ್ ಓ ಕ್ಲಾಕಿಂದ ಮತ್ತೆ ಹೋದರೆ ಮತ್ತೆ ಇನ್ನೊಂದು ದಿವಸ ಅಲ್ಲೇ ಇರಬೇಕಾಗುತ್ತೆ. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ನಮಗೆ ತ್ರೀ ಹಂಡ್ರೆಡ್ ವರ್ಚುವಲ್ ಸೇವಾ ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೇ. ಆ ಒಂದು ಸೇವೆಗೆ ಹೋಗ್ಬಿಡೋಣ ಅಂತ ಹೇಳಿ ನಾವು ಟ್ವೆಲ್ ಓ ಕ್ಲಾಕಿಗೆ ನಮಗೆ ಓಪನ್ ಇರುತ್ತೆ. ಸೊ ಇವ್ರಿಗೂ ಸಹ ಟ್ವೆಲ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ. ಇವ್ರು ನಮಗಿಂತ ಬೇಗನೆ ದರ್ಶನ ಮುಗಿಸ್ಕೊಂಡು ಬಂದು ಔಟ್ಸೈಡೆಲ್ಲ ವಿಸಿಟ್ ಮಾಡ್ಕೊಂಬನ್ನಿ ಅಂತ ಎಲ್ಲ ಹೇಳಿದ್ವಿ. ಹಾಗಾಗಿ ನಾವು ಒಂದು ಮೊಬೈಲ್ನ ತೆಗೆದುಕೊಂಡು ಹೋಗಿದ್ವಿ, ಏಕೆಂದರೆ ರೂಮೆಲ್ಲ ಇರಲಿಲ್ಲ ನಮಗೆ. ಕಾರಲ್ಲಿಗೆಲ್ಲ ಲಗೇಜೆಲ್ಲ ಹಾಕಿಬಿಟ್ಟು ನಾವು ದರ್ಶನಕ್ಕೆ ಅಂತ ಹೇಳಿ ಹೊರಟು ಬಂದಿದ್ದು. ಮತ್ತು ರೂಮ್ ತೊಗೊಂಡ್ರೆ ನಾವು ನೆಕ್ಸ್ಟ್ ಡೇಗೆ ಇನ್ನೊಂದು ರೂಮ್ ಟಿಕೆಟ್ ಬುಕ್ ಮಾಡ್ಕೊಳ್ಬೇಕಿತ್ತು. ಬಟ್ ಬೇಡ ಅಂದರೆ ಮತ್ತೆ ಹೊರಡೋದು ಇದೆಯಲ್ಲ ಈವ್ನಿಂಗು, ಹಾಗಾಗಿ ಬೇಡ ಅಂತ ಹೇಳಿ ರೂಮ್ನ ಮತ್ತೆ ಬುಕ್ ಮಾಡ್ಕೊಳ್ಳಿಲ್ಲ. ಲಗೇಜನ್ನೆಲ್ಲ ಕಾರೊಳಗೆ ಹಾಕಿಬಿಟ್ಟು ನಾವು ತ್ರೀ ಹಂಡ್ರೆಡ್ ರುಪೀಸ್ ವರ್ಚುವಲ್ ಸೇವಾ ಟಿಕೆಟ್ಗೆ ದರ್ಶನಕ್ಕೆ ಅಂತ ಹೋದ್ವಿ. ಮತ್ತು ಅವ್ರನ್ನ ಮಕ್ಕಳು ಇರುವಂಥ ಒಂದು ಲೈನಲ್ಲಿ ಕೂರಿಸ್ಬಿಟ್ಟು ಹೋದ್ವಿ ನಾವು ಕೂಡ. ನಾವು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನ ಅಂದರೆ ಎಂಟ್ರಿ ಆಗ್ತೀವಲ್ಲ, ಅಲ್ಲಿಗೆ ಬಂದು ನಿಂತ್ಕೊಂಡ್ವಿ.
ಹಾ ಹಾ ಹಾ
ಅಲ್ಲಿ ಬಂದಿದ ತಕ್ಷಣ ಟಿಫನ್ ಎಲ್ಲ ಮಾಡಿದ್ವಿ. ಆ ಬಿಸಿಲಿಗೆ ಏನಾದರೂ ಕುಡಿಯೋಣ ಅಂತ ಹೇಳಿ ಅಲ್ಲೇ ಸೋಡಾ ಎಲ್ಲ ಕುಡಿದ್ಬಿಟ್ಟು ನಮಗೆ ಟ್ವೆಲ್ ಓ ಕ್ಲಾಕಿಗೆ ಆ ಒಂದು ಗೇಟ್ ಓಪನ್ ಮಾಡ್ತಾರೆ ತ್ರೀ ಹಂಡ್ರೆಡ್ ರುಪೀಸ್ದು.
ಸೋಡಾ ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು
ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿಕೊಂಡು ಅಲ್ಲೇ ನಿಂತ್ಕೊಳ್ಬೇಕು. ಸೊ ನಾವು ಒಂದು ಸುಮಾರು ಒಂದು ಲೆವೆನ್ ಓ ಕ್ಲಾಕಿಗೆ ಹೊರಟೋಗ್ಬಿಟ್ಟಿದ್ವಿ.
ಚೆನ್ನಾಯ್ತಾ ದಿಶಾ?
ನಮಗಿರೋದು ಟೂ ಓ ಕ್ಲಾಕಿಗೆ, ಅಂದರೆ ಅಲ್ಲಿ ಎರಡು ಅವರ್ ಮುಂಚೆನೇ ಹೋಗಬೇಕು, ನಂತರ ಎರಡು ಅವರ್ ಆದಮೇಲಾದರೂ ಕೂಡ ಹೋಗ್ಬೋದು.
ಲೆಮನ್ ಇದು
ಸೊ ಗೇಟ್ ಓಪನ್ ಆಯಿತು ಕೂಡ. ನಾವು ಮೊಬೈಲ್ ಬೇರೆ ತೆಗೆದುಕೊಂಡು ಹೋಗಿದ್ವಿ, ಅದನ್ನು ಒಂದು ಕೌಂಟರಲ್ಲಿ ಬೇರೆ ಕೊಡಬೇಕಿತ್ತು.
ಶುಗರ್ ಹಾಕೋರಲ್ಲ.
ಸೊ ಒಂದು ಮಧ್ಯದವರೆಗೂ ಅಷ್ಟೇ ನಮಗೆ ಮೊಬೈಲ್ ಅಲೋ ಇರುತ್ತೆ. ನಂತರ ಈ ಸ್ಮಾರ್ಟ್ ವಾಚ್ ಆಗಿರ್ಬೋದು, ಈ ಮೊಬೈಲ್ಸು, ನೀವು ಯಾವುದೇ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ ಆಗಿರ್ಬೋದು, ಈ ಥರ ಎಲ್ಲ ಏನೂ ಒಳಗಡೆ ಅಲೋಡ್ ಇರೋಲ್ಲ. ಸುಮಾರು ಒಂದು ಮೂರಿಂದ ನಾಲ್ಕು ಸ್ಟೆಪ್ಪು ನಿಮಗೆ ಸೆಕ್ಯೂರಿಟಿ ಇರುತ್ತೆ. ಸೊ ನಿಮಗೆ ಅಷ್ಟೂ ಅಂದರೆ ಚೆಕ್ ಮಾಡ್ತಿರ್ತಾರೆ.
ಸುತ್ತು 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 ಇವಾಗ ನನ್ ಕಾಲು ಒಣಗ್ತು ಕಣ್ರೋ ಮಕ್ಳ.
ಸೊ ಅಷ್ಟು ಚೆಕ್ ಮಾಡಿದ್ರು ಕೆಲವರು ಒಂದೊಂದು ಒಂದೊಂದು ಸೆಕ್ಯೂರಿಟಿಲಿ ಮಿಸ್ ಆಗಿ ಹೋಗಿರುತ್ತೆ. ಮತ್ತು ಅಲ್ಲಿ ಹೆಂಗಾದ್ರು ಮಾಡಿ ಅವ್ರು ಹಿಡಿದ್ಬಿಟ್ಟಿರ್ತಾರೆ. ಹಾಗಾಗಿ ನಾವು ಇದನ್ನು ಮೊಬೈಲ್ನ ಇದೇ ಫಸ್ಟ್ ಟೈಮ್ ನಾನು ತೆಗೆದುಕೊಂಡು ಹೋಗಿದ್ದು. ಹಾಗಾಗಿ ಸ್ವಲ್ಪ ನಾವು ಎಲ್ಲಿವರೆಗೂ ಹೋಗ್ತೀವೋ ಅಲ್ಲಿವರೆಗೂ ವೀಡಿಯೋ ಮಾಡೋಣ ಅಂತ ಹೇಳಿ.
ತ್ರೀ ಹಂಡ್ರೆಡ್ ರುಪೀಸ್ ಇದೊಂದೇನಾ ಅಥವಾ ಇನ್ನೂ ಒಂದಿದೆಯಾ?
ಸೊ ನಾವು ಸ್ಟಾರ್ಟಿಂಗು ದೇವ್ರ ದರ್ಶನಕ್ಕೆ ಅಂತ ಹೇಳಿ ನಿಂತ್ಕೊಂಡಿದ್ರಿಂದ ನಮಗೆ ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡ್ವಿ.
ಇದೇ ಅಲ್ವಾ? ನೆನ್ನೆ ನಾವು ಇದೇ ಹೋಗಿದ್ದು, ಇದೇ ರೂಟೇನೆ.
ಏಕೆಂದರೆ ಮಾರ್ನಿಂಗ್ ಟ್ವೆಲ್ ಓ ಕ್ಲಾಕಿಗೆ ತ್ರೀ ಹಂಡ್ರೆಡ್ ರುಪೀಸ್ದು ದರ್ಶನ ಓಪನ್ ಆಗೋದು.
ಹೌದು.
ಆ ಟೈಮ್ ಕರೆಕ್ಟಾಗಿ ನಾವು ಸ್ವಲ್ಪ ಒಂದು ಫಿಫ್ಟಿ ಮೆಂಬರ್ಸು ಹಂಡ್ರೆಡ್ ಮೆಂಬರ್ಸ್ ಮುಂದೆ ಹೋಗಿದ್ರು ಅಷ್ಟೇ.
ಹಾ
ಅದಕ್ಕಿಂತ ಮುಂಚೆ ಬಂದಿರೋರನ್ನ ಲಾಕ್ ಮಾಡಿರ್ತಾರೆ.
ಅಲ್ವಾ? ಹಾ, ನನ್ ಕಲ್ಯಾಣೋತ್ಸವ ಮಾಡಿ ಮಾಡಿ ಅಂದ್ರೆ ನೀವು ಮಾಡ್ಲಿಲ್ಲ.
ಸೊ ದರ್ಶನ ಎಲ್ಲ ಮುಗೀತು. ನಿನ್ನೆಗಿಂತ ದರ್ಶನ ಇವತ್ತು ಬೇಗನೆ ದರ್ಶನ ಆಯಿತು.
ಪೂಜೆ ಮಾಡೋಣ ತನುಷ್.
ಜಸ್ಟ್ ಒಂದು ಟ್ವೆಲ್ ಓ ಕ್ಲಾಕಿಗೆ ಒಳಗಡೆ ಹೋಗಿದ್ದಕ್ಕೆ ನಮಗೆ ಟೂ ಓ ಕ್ಲಾಕಿಗೆಲ್ಲ ನಾನು ಹೊರಗಡೆ ಬಂದುಬಿಟ್ವಿ. ಜಸ್ಟ್ ಒಂದು ಹಾಫ್ ಆನ್ ಅವರು ಸಹ ನಮ್ಮನ್ನ ಕೂಡ ಹಾಕಿರಲಿಲ್ಲ ಆ ಒಂದು ಸೆಲ್ಲಲ್ಲಿ. ಬೇಗನೆ ರೀ ಅಂದರೆ ಕಳಿಸ್ಬಿಟ್ರು, ಬೇಗ ಬೇಗ ಮುಂದಕ್ಕೆ ಪಾಸ್ ಆಗಿ ಆಗ್ತಿತ್ತು. ದರ್ಶನ ಸಹ ಚೆನ್ನಾಗೂ ಕೂಡ ಆಯಿತು. ನಿನ್ನೆ ದರ್ಶನಕ್ಕಿಂತ ಇವತ್ತಿನ ದರ್ಶನ ಅಂತೂ ತುಂಬಾ ತುಂಬ ಚೆನ್ನಾಗಾಯಿತು. ತುಂಬಾ ಖುಷಿಯಾಗೋಯಿತು. ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ, ಯಾಕೆಂದರೆ ಅಷ್ಟು ಜನದ ಮಧ್ಯೆ ಅಷ್ಟು ಚೆನ್ನಾಗಾಗೋದು ತುಂಬ ಕಡಿಮೆ. ಪ್ರತಿ ಸಾರಿ ಒಂದೊಂದು ಟೈಮ್ ಏನಾದ್ರು ಹೋದಾಗ ಒಂದೊಂದು ಸರಿ ದೇವ್ರು ಸರಿಯಾಗಿ ನೋಡ್ದಂಗೆ ಅನಿಸಲ್ಲ, ಈ ಥರ ಎಲ್ಲ ಫೀಲಿಂಗ್ ಆಗ್ತಿರ್ತಿತ್ತು. ಈ ಸರಿ ಅಂತೂ ತುಂಬಾ ಚೆನ್ನಾಗಾಯಿತು. ಪ್ರತಿ ಸಾರಿನೂ ಚೆನ್ನಾಗಾಗುತ್ತೆ. ಇವಾಗ ನಾವು ಹೋಗೋದು ಟ್ರಿಕ್ಸ್ ಕಲ್ತ್ಕೊಂಡ್ಬಿಟ್ಟಿದ್ದೀವಿ, ಯಾವ ಥರ ಹೋದರೆ ದರ್ಶನ ಆಗುತ್ತೆ ಅನ್ನೋದು ಸಹ ತಿಳ್ಕೊಂಬಿಟ್ಟಿದ್ದೀವಿ. ಸೊ ನಂತರ ದೇವ್ರ ದರ್ಶನ ಎಲ್ಲ ಆದಮೇಲೆ ಅಲ್ಲೇ ಮುಂದೆ ದೇವ್ರಿಗೆ ಕಾಯಿ ಹೊಡೆದ್ಬಿಟ್ಟು ಕರ್ಪೂರ ಹಚ್ಚಿ ದೀಪ ಗಂಧದ ಕಡ್ಡಿ ಬೆಳಗ್ಬಿಟ್ಟು ಬರೋದು ಒಂದು ಪದ್ಧತಿ.
ಜನ ಅವ್ರು ನೋಡಿ ಎಲ್ಲ ಕೂತ್ಕೊಂಡ್ಬಿಟ್ಟವ್ರು.
ಅದನ್ನು ಸಹ ಮುಗಿಸ್ಕೊಂಡು ಲಡ್ಡು ತೆಗೆದುಕೊಳ್ಳೋಣ ಅಂತ ಹೇಳಿ ಹೊರಟಿದ್ವಿ.
ಲಡ್ಡು ತಗೊಂಬರಕ್ ಹೋಗಿ ಯಾರು ಹೋಗಿರ್ತಾರೆ ರೀ, ತಗೊಂಬತ್ತೀರಾ?
ನಾನು ಮತ್ತು ಮಗಳು ತೆಂಗಿನಕಾಯಿ ಚಚ್ಚಿದ್ದನ್ನ ತಿಂದ್ಕೊಂಡು ಹೊಟ್ಟೆ ಹಸ್ದ್ಬಿಟ್ಟಿತ್ತು.
ಅಯ್ಯಪ್ಪ ಚೀರ್ತೀನಿ ತಗೆ ತಗೊಂಬತ್ತೀರಾ ಹೋಗಿ?
ಒಟ್ಟಿಗೆ ಊಟಕ್ಕೆ ಹೋಗೋಣ ಆಮೇಲೆ ಅಂತ ಅಂದೆ.
ಮತ್ತೆ ಅಲ್ಲಿ ರೌಂಡ್ ಹೊಡಿಬೇಕಲ್ಲ,
ಸುಮಾರು ಒಂದು ತ್ರೀ ಓ ಕ್ಲಾಕ್ ಆಗಿತ್ತು.
ಹಿಂಗೆ ಹೋಗ್ಬೋದಲ್ಲ.
ಲಡ್ಡು ತೆಗೆದುಕೊಂಡು ನಂತರ ನಾವು ಊಟಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಹಂಗೆ ಹೋಗಕ್ಕೆ ಹಿಂಗೆ ಬರೋಣ ಬಾ.
ಸಾಕಾಯ್ತು ನೋಡ್ರಿ. ದಿಶಾಂತ ಊಟ ಇಲ್ಲೇ ತಿಂತಾವಳೆ. ತೆಂಗಿನಕಾಯಿ ಚಿಪ್ಪು ಕವರ್ಕ ಕವರ್ಕ.
ನಾವು ಆಲ್ರೆಡಿ ಲಡ್ಡುನ ನೈಟೇ ತೆಗೆದುಕೊಂಡ್ಬಿಟ್ಟಿದ್ವಿ. ಇವಾಗ ತೊಗೊತಿರೋದು ನಾವು ಟಿಕೆಟ್ ಕೊಟ್ಟಿರ್ತಾರಲ್ವ, ಆ ಟಿಕೆಟ್ ದರ್ಶನ ಟಿಕೆಟ್ ಆದಮೇಲೆ ಇಲ್ಲಿ ಒಂದು ಲಡ್ಡು ತೊಗೊಳ್ಳೋಣ ಅಂತ ಹೇಳಿ ತೆಗೆದುಕೊಳಕ್ಕೆ ಬಂದಿದ್ವಿ. ಮತ್ತು ಎಕ್ಸ್ಟ್ರಾ ಏನು ಲಡ್ಡು ಎಲ್ಲ ತೆಗೆದುಕೊಳ್ಳಿಲ್ಲ, ಯಾಕೆಂದರೆ ನೈಟ್ ಆಲ್ರೆಡಿ ನಾವು ತೆಗೆದುಕೊಂಡು ಬಂದುಬಿಟ್ಟಿದ್ವಿ. ಇವಾಗ ಹಸ್ಬೆಂಡ್ ಕರ ಕವರ್ ತೊಗೊಂಬರ್ತೀನಿ ಅಂತ ಹೇಳಿ ಹೋಗಿದ್ರು. ನಮ್ಮದು ವರ್ಚುವಲ್ ಸೇವಾ ಟಿಕೆಟ್ ಆಗಿದ್ದರಿಂದ ನಮಗೆ ಈ ಥರ ಒಂದು ಶಾಲು ಅಂದರೆ ವಸ್ತ್ರ ಕೊಡ್ತಾರೆ, ಒಂದು ಬ್ಲೌಸ್ ಪೀಸು, ನಂತರ ಈ ಥರ ಒಂದು ಶಲಿಯ ಈ ಥರದ್ದೊಂದು ಕೊಡ್ತಾರೆ.
ಹಾ, ಆಮೇಲೆ ಆಮೇಲೆ ಅಷ್ಟೇ.
ನಮ್ಮ ಕಲ್ಯಾಣೋತ್ಸವಕ್ಕೆ ಹೋದ್ರೂ ಅಷ್ಟೇ ಲಡ್ಡು ಎಕ್ಸ್ಟ್ರಾ ಇರುತ್ತೆ. ಈ ಥರ ಶಾಲು ಮತ್ತು ಬ್ಲೌಸ್ ಪೀಸ್ ಕೊಡೋದು ಕಲ್ಯಾಣೋತ್ಸವದಲ್ಲೂ ಸಹ ಕೊಡ್ತಾರೆ.
ಹೋಗೋಣ
ಈ ಒಂದು ವರ್ಚುವಲ್ ಸೇವಾದಲ್ಲೂ ಕೊಡ್ತಾರೆ.
ಹಂಗೆ ಇಲ್ಲ ಎಣ್ಣೆ ಆಗ್ಬಿಡುತ್ತದು, ತುಪ್ಪ ಆಗ್ಬಿಡುತ್ತೆ
ವರ್ಚುವಲ್ ಸೇವಾ ಟಿಕೆಟ್ ಬಂದು ಅದು ಕೂಡ ಒಬ್ರಿಗೆ ಐನೂರು ರೂಪಾಯಿ ಇರುತ್ತೆ. ಇಲ್ಲಿ ಎಕ್ಸ್ಟ್ರಾ ಏನು ದರ್ಶನಕ್ಕೆ ಅಂತ ಹೇಳಿ ಬಿಡೋದು ಇಲ್ಲ, ಏನು ಮಾಡೋದಿಲ್ಲ.
ನೋಡಿ ಎಷ್ಟು ಬ್ಲ್ಯಾಕ್ ಆಗಿದ್ದೀನಿ.
ಜಸ್ಟ್ ಇದು ಅಂದರೆ ನಿಮಗೆ ತ್ರೀ ಹಂಡ್ರೆಡ್ ಟಿಕೆಟ್ ಸಿಕ್ಕಲಿಲ್ಲ ಅನ್ನೋ ಟೈಮಲ್ಲಿ ಈ ಒಂದು ವರ್ಚುವಲ್ ಸೇವಾ ಟಿಕೆಟ್ನ ಬುಕ್ ಮಾಡ್ಕೊಳ್ಬೋದು.
ಈ ಬಿಸಿಲಿಗೆ ಎಲ್ಲರೂ ಬ್ಲ್ಯಾಕೇ ಆಗೋದಪ್ಪ ದೇವ್ರೆ.
ಸೊ ಇಲ್ಲಿ ಬಂದಾಗ ಊಟದ ಹಾಲ್ ಹತ್ರ ಬಂದ್ವಿ.
ಅಲ್ಲ ಇಷ್ಟು ರಶ್ ರೀ, ಅಲ್ಲೆಲ್ಲ ಲಾಕ್ ಆಗ್ಬಿಟ್ಟೈತಿ ಆಲ್ರೆಡಿ ಅಲ್ಲಿ.
ಸೊ ಎಷ್ಟು ಜನ ನಿಂತಿದ್ರು ಅಂದರೆ ಮಧ್ಯಾಹ್ನದ ಊಟದ ಟೈಮ್ ಆಗಿದ್ದರಿಂದ ತುಂಬ ಕ್ಯೂ ಸಿಸ್ಟಮ್ ಇತ್ತು.
ಹಾ ಬೇಡ ಬಿಡಿ, ಹೋಟೆಲಲ್ಲಿ ಮಾಡ್ಕೋಣ.
ಹಾಗಾಗಿ ನಾವು ಬೇಡ, ಇಷ್ಟೊಂದು ಕ್ಯೂ ಸಿಸ್ಟಮಲ್ಲಿ ಹೋಗೋದು ಬೇಡ, ಆಲ್ರೆಡಿ ನಾವು ನೈಟು ಊಟ ಮಾಡಿದ್ವಿ ದೇವಸ್ಥಾನದಲ್ಲಿ, ಸಾಕು ಒನ್ ಟೈಮ್ ಊಟ ಮಾಡಿದ್ದು ಅಂತ ಹೇಳಿ ಹೋಗೋಣ ಅಂತ ಅಂದ್ಕೊಂಡೇ ಹೋಗಿದ್ವಿ.
ಅಪ್ಪ ಇಷ್ಟು ವರ್ಷಲ್ಲಿ ನನ್ಗಂತೂ ಆಗಲ್ಲಪ್ಪ, ಪ್ರಾಣ ಹೋದಂಗ ಆಯ್ತದೆ ಅಲ್ಲಿಂದ ಹಂಗೆ ಹಂಗೆ. ಯಪ್ಪ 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 ದೇವ್ರೆ.
ಬಟ್ ಕ್ಯೂ ಸಿಸ್ಟಮ್ ನೋಡಿದ ತಕ್ಷಣ ಹೋಟೆಲಲ್ಲಿ ಊಟ ಮಾಡೋಣ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥ ನಿಯರ್ ಬೈ ಒಂದು ಹೋಟೆಲ್ ಇದೆ. ಸೊ ಅಲ್ಲಿ ಹೋಗಿ ಊಟ ತೆಗೆದುಕೊಂಡ್ವಿ. ಊಟ ತೆಗೆದುಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ನನ್ನ ಬರೋ ಹೊತ್ತಿಗೆ ನನ್ನ ತಮ್ಮ ಆಲ್ರೆಡಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಎಕ್ಸ್ಟ್ರಾ ಪ್ಲೇಸ್ ನೋಡ್ಕೊಂಬರ್ತೀನಿ ಅಂತ ಹೇಳಿ ಅಲ್ಲೇ ನಿಯರ್ ಬೈ ಇರೋವಂಥ ಒಂದು ಪ್ಲೇಸ್ಗೆಲ್ಲ ಹೋಗಿ ಬರೋದಕ್ಕೆ ಅಂತ ಹೋಗಿದ್ದ. ಅಷ್ಟೊತ್ತಿಗೆ ನಾವು ಸಹ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಅವರು ಸಹ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಸುಮಾರು ಒಂದು ಫೋರ್ ಫೋರ್ ತರ್ಟಿಗೆಲ್ಲ ಹೊರಟ್ಬಿಟ್ವಿ.
ಆಯ್ತಾ ಅದು? ಏ ಇಲ್ಲಿ ಊಟ ಮಾಡ್ಬೋದಾಗಿತ್ತು ಅಚ್ಚುಕಟ್ಟಾಗಿ. ಇದು ಯಪ್ಪ ಎಷ್ಟೊತ್ತಾಗ ಕ್ಯೂ ಗೊತ್ತಾ?
ಇವನಿಗೂ ಕ್ಯೂ, ಇವನಿಗೆ ಹೆಸ್ರು ಬರ್ಸಿ ಆಮೇಲೆ ಕೂಗನು.
ರೂಮ್ಗಾ?
ಹ್ಞೂ, ಎದುರುಗಡೆ ಅಲ್ಲಲ್ಲ, ಅಲ್ಲಿ
ರೂಮು
ಅಲ್ಲಪ್ಪ, ಇಲ್ಲ
ಸಾರಂಗಿ ಅಂತ ಐತಲ್ಲ
ಹ್ಞೂ
ಸಾರಂಗಿ ಅಂತ,
ಅವನ ಹತ್ರ.
ಹ್ಞೂ
ರಾಯಲ್ ಸಾರಂಗಿ ಅಂತ ಹೋಟೆಲು.
ಹ್ಞೂ
ಆಮೇಲೆ ಅಲ್ಲಿ ಊಟಕ್ಕೆ
ಹ್ಞೂ
ಅಯ್ಯೋ
ರಾತ್ರಿ ಪರವಾಗಿಲ್ಲ, ಹಂಗೆ ಹೋದು.
ಪಾ, ಇವಾಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು.
ಸಖತ್ ರಶ್ ಕಣ.
ನಾವು ಅದಕ್ಕೇನು ಹೋಗ್ಲೇ ಇಲ್ಲಪ್ಪ, ಊಟನೇ ಬೇಡ ಅಂತ. ಹೆಂಗಿತ್ತು ಚಿನ್ನು ದರ್ಶನ?
ಹೆಂಗಿದೆ ಊಟ?
ಸಕ್ಕತ್ತಾಗಿತ್ತಾ? ಚೆನ್ನಾಗಾಯ್ತಾ ದರ್ಶನ? ಆ
ಸರಿ, ನಮ್ಮ ನಾವು ಮಾಡ್ತಾ ಇದ್ದೆ ನಿಮ್ಗೂ ಬಿಡೋದು ಒಂದು ದರ್ಶನಕ್ಕೆ.
ಹ್ಞೂ.
ಹ್ಞೂ ಸೇಮು. ಅಲ್ಲ ಕೊಡ,
ಏ ಏನಪ್ಪ, ಏ, ದರ್ಶನ ಹೆಂಗೈತೆಯಾ?
ದರ್ಶನ ಆಯ್ತು ಚೆನ್ನಾಗಿ.
ಚೆನ್ನಾಗಿ
ಅಲ್ಲ, ಏನೋ ನೂಕದು.
ಇಸ್ಕೋದು ನೂಕೋದು ಎಲ್ಲ ಮಾಡ್ಲಿಲ್ವಾ?
ಸ್ಟಾರ್ಟಿಂಗ್ ಬಾಗ್ಲ ಸ್ವಲ್ಪ ನೂಕೂರು
ಹಾಂ
ಹಾಂ ಹಾಂ
ಸ್ಟಾರ್ಟಿಂಗ್ ಅಲ್ಲ,
ಎಂಟ್ರೆನ್ಸ್ ಅಲ್ಲ, ಒಳಿ ಗುಡಿ ಗುಡಿ ಒಳಗೆ ಹೋಗೋಣ.
ಇನ್ನೇನು ಒಳಗಡೆ ದೇವ್ರು ಐತೆ ಅನ್ಬೇಕಾದ್ರೆ ಅವ್ರು ಯಾರೋ ಸ್ವಲ್ಪ ಹುಡುಗರುಗಳು ಬಂದ್ಬಿಟ್ಟು,
ಹಾಂ
ಹಾಂ
ಹಾಂ ಹೊಡಿತದೆ ಹೊಡಿತದೆ.
ಆ ಹುಡುಗರುಗಳು ನೂಕ್ಬಿಟ್ರು.
ಅಯ್ಯೋ ಏನು ಮಾಡ,
ಅವ್ರು ಬೇಕು ಬೇಕಂತಾನೆ ನೂಕಿದ್ರು ಅವರು.
ಸ್ಟ್ರೈಟಲ್ಲಿ ಹೋಗೋ, ಸ್ಟ್ರೈಟ್ ಲೆಫ್ಟಾ?
ಅಯ್ಯೋ ಅಲ್ಲಿ ಬೇಕು ಬೇಕು ಅಂತಾನೆ ರುಬ್ತ ನುಗ್ತಾರೆ.
ಲೆಫ್ಟ್ ಲೆಫ್ಟ್ ಲೆಫ್ಟ್.
ತಿರುಪತಿ
ಹ್ಮ್
ಏನು
ಹೊಡೋದಾ?
ಆ ಬಸ್ ಹೋದಾಗ ಹೋದಾಗ ಹೋಗು.
ನಿಲ್ಸೋದೇನು ಬೇಡ
ಇಲ್ಲ ಇಲ್ಲ,
ಇನ್ನು ಇದಕ್ಕೆ ಬೇಡವಾ ಅಲ್ಮೇಲು ಮಂಗಾಪುರ?
ಏನ?
ಹಾಂ, ಇಲ್ಲೆಲ್ಲ ನಿಲ್ಸೋದು ಬೇಡ, ಇಲ್ಲೆಲ್ಲ ಸಾಕು ಆಯಿತು.
ಹಾಂ, ಅವ್ನು ಇಲ್ಲಿ ನಿಲ್ಸೋದು ಬೇಡ ಅಂತ ಕೇಳ್ತಾರ.
ನಮಗೂ ಅಷ್ಟೇನೆ, ನೆನ್ನೆಗಿಂತ ಇವತ್ತು ಫುಲ್ಲು ಚೆನ್ನಾಗಿ ದರ್ಶನ ಆಯಿತು.
ಹ್ಮ್
ಆ ಪಾಪದಿರೋದೇ ಬಿಡಲ್ಲ ಅಂತಂದ್ರೆ
ನೆನ್ನೆ ಅರ್ಧ ಅದು
ಹತ್ರ ಬಿಡಲ್ಲ.
ಅಲ್ಲ ಕಣೋ, ಮಕ್ಳು ಇರೋನೇ ಒಂದು ಗ್ರೂಪಲ್ಲಿ ಬಿಡಲ್ವಾ?
ಹಾಂ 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 ಹಾಂ
ಮತ್ತೆ ಮಿಕ್ಸ್
ಯಾರನ್ನೇ
ತಗೊಳಲ್ಲ
ಮಾಡ್ಬಿಡ್ತಾರಾ?
ಬಿಟ್ಟಿದ್ದು ದೇವ್ರ ಹತ್ರ ಮಾತ್ರ ಒಟ್ಟು
ಬಿಟ್ಟರು ಅಂದ್ರೆ ರೂಮ್ ಎಲ್ಲ ಮಿಕ್ಸ್ ಮಾಡ್ತಾರೆ.
ಮಿಕ್ಸ್ ಆಯ್ತಾರೆ. ಹಾಂ
ಅದೇ ತುಲಾಭಾರ ಮಾಡಿಸ್ತಾರಲ್ಲ.
ಹಾಂ, ನೀವು ಮಾಡ್ಸಿದ್ರಾ?
ಮಾಡ್ತಾರೆ ಅಲ್ಲಿ ಮಾಡಲ್ಲ ಕಣೆ,
ಹ್ಮ್
ಹಾಂ, ಮತ್ತೆ ಇನ್ನೇನು ಮಾಡ್
ಮಾಡಲ್ಲ ಅಲ್ಲಿ.
ಏನಿಲ್ಲ, ಟಿಕೆಟ್ ತಗೊಂಡು ಹೋಗ್ಬಿಟ್ಟು
ತುಲಾಭಾರ ಟಿಕೆಟ್ ತಗೊಂಡ್ಬಿಟ್ಟು ದುಡ್ಡು ಕೊಡ್ತಾರೆ.
ಹಾಂ
ಏನ್ ಮಾಡ್ತಾರೆ? ವೆಯ್ಟ್ ಮಾಡ್ತಾರೆ, ತೂಕ ಮಾಡ್ತಾರೆ ಮಗನ.
ಹಾಂ ಹೌದು.
ಅದೇ ಕಣ.
ಏನ್ ಹಾಕ್ತಿ ಏನ್ ಹಾಕ್ತೀರ ಅಂತಾರೆ.
ಹಾಂ
ಅಕ್ಕಿನ ಇಲ್ಲ ಬೆಲ್ಲನ ಅಂತ ಕೇಳ್ತಾರೆ.
ಹಾಂ
ಅದನ್ನ ಹೇಳಿದ್ರೆ ಅದು ಬಿಲ್ ಮಾಡ್ಕೊಡ್ತಾರೆ,
ಹಾಂ
ಹೌದು ಹೌದು,
ಉಂಡಿ ತೊಗೊಂಡು ಹಾಕ್ಬಿಡಿ ಅಂತಾರೆ ಅಷ್ಟೇ.
ಹೌದು.
ಟಿಕೆಟು.
ಅಷ್ಟೇನಾ?
ಹ್ಞೂ, ಇನ್ನೇನಂತಾರೆ
ಅಷ್ಟೇನೆ.
ನಾನು ಅದನ್ನ ಇಡ್ಸ್ಬಿಟ್ಟು ಅವಳು ಚೆಕ್ ಮಾಡ್ತಾರೆ
ಅನ್ಕೊಂಡಿದ್ದೆ.
ಹ್ಮ್ ಅಕ್ಕಿನ ಅದು ಇನ್ನೊಂದು
ಅನ್ಕೊಂಡು
ಅಲ್ಲ ಕಣ, ಪಾಪ ಫಸ್ಟ್ ತೂಕ ಮಾಡ್ತಾರೆ.
ಅಕ್ಕಿ
ಅದು ಕೆ ಜಿ ಎಷ್ಟು ಇದನ್ನ ತಗೊಂತಾರೆ?
ಅವಾಗ ಅಕ್ಕಿ ಅಂದರೆ ಅಷ್ಟು ಕೆ ಜಿ ಅಕ್ಕಿದು ದುಡ್ಡು ಇಸ್ಕೊಂತಾರೆ.
ಹಾಂ
ಹಂಗೆ ಮಾಡಿದ್ದು. ಹಂಗೆ ಮಾಡ್ಬಿಟ್ಟು ಹೆಸರೇನು ಅಂತ
ಹಾಂ
ಟಿಕೆಟ್ ಕೊಟ್ರು.
ಹೇಳಿದ್ರು, ರಾಘವಿ ಅಂತ ಹೇಳ್ದ, ಬರ್ಕೊಂಡ್ರು.
ಹಾಂ ಹಾಂ,
ಬರ್ಕೊಂಡ್ಬಿಟ್ಟು ಇದು ಮಾಡಿದ್ರು ಅಷ್ಟೇ.
ಆ ಸ್ಲಿಪ್ ಕೊಟ್ರಾ?
ಸ್ಲಿಪ್ ಕೊಟ್ರಾ?
ಹಾಂ, ಸ್ಲಿಪ್ ಕೊಟ್ಟರು. ಸ್ಲಿಪ್ಪನ್ನ ಉಂಡಿ ಅಕ್ಕಿ ಕೊಟ್ಟೆ,
ಅಕ್ಕಿ ಏನು ಕೊಟ್ಟೆ? ಅಕ್ಕಿ ಕೊಟ್ಟಾ?
ಹಾಂ ಬಿಡು, ಒಟ್ನಲ್ಲಿ ಹೆಸರು ಹಂಗಾರೆ ತುಲಾಭಾರನು ಮುಗೀತಾ?
ಉಂಡಿ ಒಳಗೆ ಹ್ಞೂ
ಹ್ಮ್
ಹಾಂ,
ಏನು ಹೇಳಿ?
ಅಲ್ಲ ಪಾಪದು.
ತಡಿ ತಡಿ ತಡಿ, ಸುಲಭ ಮಾಡಿಸ್ತಾ?
ಹಾಂ ಹೋಗ್ಲಿ ಬಿಡು,
ಎಷ್ಟೊತ್ತ ಅಂತ ದರ್ಶನಕ್ಕೆ ಟೈಮಿಂಗ್?
ಒನ್ ಅವರ್ ಅಷ್ಟೇ.
ಒನ್ ಅವರು
ಅಷ್ಟೇನೆ ನಿಮ್ಮದು.
ಅಲ್ಲಿ ಎಷ್ಟು ಕಾಯ್ಸಿರಾ?
ಏಳು ಏಳನೇ ಕಂಪಾರ್ಟ್ಮೆಂಟ್ಗೆ ಹಾಕಿದ್ರು.
ಹ್ಞೂ,
ಏಳನೇ ಕಂಪಾರ್ಟ್ಮೆಂಟಾ?
ನಿಮ್ಮದು?
ಹ್ಮ್
ಅಯ್ಯೋ ನಮ್ದು ಯಾವ್ಯಾವ ಕಂಪಾರ್ಟ್ಮೆಂಟು? ಇಪ್ಪತ್ತ ಎಂಟು.
ಇಪ್ಪತ್ತೆಂಟು.
ಹೌದು, ನಮ್ದು ಏಳನೇಗೆ ಹಾಕಿದ್ರು,
ಒಂದ್ ಹತ್ತು ನಿಮಿಷ ಕಾಯ್ದು ಅಷ್ಟೇ,
ಹ್ಞೂ
ಬಿಟ್ರು.
ಬಿಟ್ಬಿಟ್ರು, ಆರಾಮಾಗಿ ಹೋದ.
ಅಲ್ಲಿ ಮೇಲೆ ಒಳಗೆ ದೇವಸ್ಥಾನ ಒಳಗೆ ಹೋಗ್ಬೇಕಾದ್ರೆ ಸ್ವಲ್ಪ ಜನ ಎಲ್ಲ ಲೈನ್ ಜಾಯಿನ್ ಆದಲ್ಲ,
ಹ್ಞೂ,
ಹ್ಞೂ
ಅಲ್ಲಿ ಸ್ವಲ್ಪ ರಶ್ ಆಯ್ತು
ಅಂದ್ರೆ ನಾವ್ ಹಂಗೆ ಡೈರೆಕ್ಟ್ ಹೋಗ್ಬಿಟ್ಟಿದ್ರೆ ಏನಾಗ್ತಿರ್ಲಿಲ್ಲ.
ಹಾಂ ಹಾಂ, ಅರ್ಜೆಂಟ್ ಮಕ್ಳಿದ್ರೆ ಅರ್ಜೆಂಟ್ ಮಾಡಲ್ಲ.
ನಿಧಾನಕ್ಕೆ ನೋಡ್ಕೊಂಡು ಹೋಗ್ಲಿ ಅಂತ.
ನಮ್ಗೆ ಯಾವ್ದು ಬಿಡೋರು, ಆ ಒಬ್ಳು ಯಾರೋ ಡುಮ್ಮಿ ಇದ್ಲು.
ಇವತ್ತಾ?
ಹಾಂ.
ಸೊ ನಾವಿಲ್ಲಿ ಕೆಳಗಡೆ ಬಂದಾದಮೇಲೆ ಇಲ್ಲಿ ನಾವು ಆಲ್ರೆಡಿ ಇಂಡಕ್ಷನ್ ಸ್ಟೋವ್ನ ಡೆಪಾಸಿಟ್ ಇಟ್ಟಿದ್ವಿ. ಮೇಲ್ಗಡೆ ಅದಕ್ಕೆ ಹಲೋ ಇರೋದಿಲ್ಲ, ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಹಲೋ ಇರೋದಿಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ಲ ನನ್ನ ಹಿಂದಿನ ಲಾಗಲ್ಲಿ. ಅದಕ್ಕಾಗಿ ನಾವು ಇದನ್ನು ಡೆಪಾಸಿಟ್ ಇರ್ತಕ್ಕಂಥ ಆ ಒಂದು ಇಂಡಕ್ಷನ್ ಸ್ಟವ್ನ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಕೆಳಗಡೆ ಬಂದಾಗ ಸುಮಾರು ಒಂದು ಫೈವ್ ಓ ಕ್ಲಾಕ್ ಆಗಿತ್ತು. ಇಲ್ಲಿ ಅದನ್ನು ತೆಗೆದುಕೊಂಡು ನಂತರ ಇಲ್ಲಿಂದ ನಾವು ಪದ್ಮಾವತಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಪದ್ಮಾವತಿ ಟೆಂಪಲಲ್ಲಿ ತುಂಬ ಜಾಸ್ತಿ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ದರ್ಶನ ಎಲ್ಲ ಆಗಿ ಅಲ್ಲಿಂದ ನಾವು ಬ್ಯಾಂಗ್ಳೂರ್ ಕಡೆಗೆ ಹೊರಟು ಬಂದ್ವಿ. ಸೊ ನಾವು ಹೊರಟಾಗ ಸುಮಾರು ಒಂದು ಸಿಕ್ಸ್ ಓ ಕ್ಲಾಕಿಗೆ ನಾವು ತಿರುಪತಿನ ಬಿಟ್ಟಿದ್ದಕ್ಕೆ ನೈಟ್ ಬಂದು ಟ್ವೆಲ್ ಓ ಕ್ಲಾಕಿಗೆ ನಾವು ಮನೇನ ರೀಚ್ ಆದ್ವಿ.
ಕಾಫಿ ಕುಡ್ಬಿಟ್ಟು ಐಸ್ ಕ್ರೀಮ್ ತಿಂತ ನೋಡ್ರಿ.
ಅವನ್ನೆಲ್ಲ ಉಲ್ಟಾ ಕೇಸ್ ಅವನು.
ಎಲ್ಲ ಉಲ್ಟಾ ಕೇಸು ಯಪ್ಪ. ಹೆಂಗೋ ಇದು ಬೇಗ ಕೂಡ ಆಯಿತು.
ಇಸ್ತಾಪ್
ಅಲ್ಮೇಲಮ್ಮ ಟೆಂಪಲ್ ಕೂಡ ಚಲುರಾಜಂದು ಇದು ಬೇಗ ಬೇಗ ಆಯಿತು.
ಇಸ್ತಾಪ್.
ಮಗಳು ಕಿರಿಕಿರಿ ಆಗಬಾರ್ದು ಅಂತ.
ಹಾಂ, ಚಲೋ ನಾರಾಯಣ, ಹನ್ನೊಂದು ಗಂಟೆಗೆ ಹೋಗ್ತೀವಿ ಅಂತ ಹೇಳ್ತಾ ಇದೆ.
ಎಷ್ಟಂತೆ ಎಲ್ಲೂ ನಿಲ್ಸ್ತಾರೆ ಹೋದ್ರೆ?
ಹ್ಞೂ,
ಊಟಕ್ಕೆ ನಿಲ್ಸಿದ್ರೆ
ಹನ್ನೊಂದುವರೆ. ಏ ನೀ
ಇಲ್ಲ. ಈ ಆರೆಂಜ್ ಕಲರ್ ಇದಾಕೊಂಡಿರ್ತಾರಲ್ಲ ಅವರು ಇದ್ಕೊ ಇದಾಕ್ತಾರೆ, ಏನೋ ಚೆನ್ನಾಗಿರೋದನ್ನ ಹಾಕ್ತಾರೆ. ಅವರು ಸ್ವಯಂ ಸೇವಕರು. ಈ ರೋಡಲ್ಲೆಲ್ಲ ಮಾಡ್ಕೊಂಡು ಇಟ್ಕೊಂಡು ಓಡಾಡ್ತಿರ್ತಾರೆ ಬಾಟ್ಲಲ್ಲಿ ನೋಡು, ಅವ್ರದ್ದು ಹಾಕ್ಸ್ಕೊಂಬಾರ್ದು. ಯಪ್ಪ, ಅದೆಲ್ಲ ಉಜ್ಜಿದ್ರು ನಾಲ್ಕು ದಿವಸ ಐದು ದಿವಸ ಹೋಗೋದೇ ಇಲ್ಲ, ಅಷ್ಟು ಹಂಗೆ ಅಂಟ್ಕೊಂಡ್ಬಿಟ್ಟಿರ್ತಾರೆ. ಅವಳೆ ಆಯಿಲ್ ಪೇಂಟ್ ಹೊಡೆದಂಗೆ ಹೊಡೆದಿರ್ತಾರೆ, ಅದಕ್ಕೆ ಹಾಕಿರ್ತಾರೆ ಅನ್ಸುತ್ತೆ. ಅವರಾದ್ರೆ ಸ್ವಯಂ ಸೇವಕರು ಕಾಸೆಲ್ಲ ಈಸ್ಕೊಳ್ಳಲ್ಲ ಅದಕ್ಕೆಲ್ಲ. ನಾನಂತೂ ನೋಡು ಬ್ಲ್ಯಾಕ್ ಆಗ್ಬಿಟ್ಟಿದೀನಿ, ಎಷ್ಟು ಬ್ಲ್ಯಾಕ್ ಆಗ್ಬಿಟ್ಟಿದೀನಿ ನೋಡ್ರಿ.
ಅಯ್ಯೋ, ನಾಳೆ ಬೆಳಗಾವಿ ಬಿಡಿ ಸುಮ್ಮನೆ.
ನಮ್ಮ ಬೆಂಗ್ಳೂರಿಗೆ ಹೋದ್ಮೇಲೆ ಬೆಳಗಾಯ್ತೀನಿ.
ಫಸ್ಟ್ ಕಣ್ಣು ಯಾಕೆ ಬ್ಲ್ಯಾಕ್ ಆಗ್ಯದ ನೋಡೋದು.
ಹತ್ರದಿಂದ ನೋಡಿದ್ರೆ ನೋಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ದೂರದಿಂದ ನೋಡಬೇಕು ಫೇಸು ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡು.
ಹ್ಮ್.
ನಮ್ಮ ದಿಶಾ ಕಾಣಿಸಲ್ಲ, ನೀವು ಸುಳ್ಳು ಹೇಳ್ತೀರಾ ಅಂತಂದದ್ಲು.
ನೋಡ್ದಾ?
ನೋಡಿದ್ಲು ನೋಡಿದ್ಲು. ಇವಾಗ ಗೊತ್ತಾಯ್ತಾ ದಿಶಾ?
ನೋಡ, ಮೂಗ್ ಕಾಣಿಸ್ತದೆ ನಮ್ಮ.
ನೋಡು ಮೂಗ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸುತ್ತದು.
ಹೌದಾ? ವೆರಿ ಗುಡ್.
ಹಾ, ಅದು ಹಣೆ,
ಕಾಣಿಸ್ತನಾ
ಅದು ನೀಟಾಗಿ ಶೇಪ್ ಕಾಣಿಸ್ತೈತೆ ನೋಡು ಅದೇ.
ನೋಡ, ಮೂಗು, ಬಾಯಿ ಆ ಥರ.
ಹಿಂಗ ಹಿಂಗ್ ನೋಡ್ತೀರ ನೀವು?
ಏ ಮೂಗು ಅದೊಂಥರ ಮೂಗು ಮೂಗ್ ಥರ ಇಲ್ವಾ?
ಹಿಂಗೆ ಹಿಂಗೆ ಅದು ಮೂಗ್ ಕಣ ಇದು ನೇರದಲ್ಲಿ, ಅದು ಬಾಯಿ ಹಿಂಗಿರೋದು.
ನಾನು ಹಿಂಗ್ ಹಿಡ್ಕೊಂಡಿರೋದು
ಹಾಂ,
ಹಾ, ಅದು
ಅದು ಹಣೆ.
ಹಣೆ.
ಗೊತ್ತಾಯ್ತು,
ಅದು ನೋಡಿ ಎಷ್ಟು ಶೇಪಾಗಿ ಕಾಣಿಸ್ತದಲ್ಲ, ನೀಟಾಗಿ ಕಾಣಿಸ್ತದ ಫೇಸ್ ಥರ. ದೇವ್ರ ನೆನ್ಸ್ಕೊಂಬಿಡು ಕಾಣಿಸ್ತದೆ.
ಕಾಣಿಸ್ತಾವ.
<laughs>
ನಾನು ಯಾವ್ದೆಲ್ಲ ನೋಡಿದ್ದೆ, ಫುಲ್ ಬಾಡಿ ಎಲ್ಲ ಕಾಣಿಸುತ್ತೆ.
ಬಾಡಿ ಏನು ಕಾಣಿಸಲ್ಲ, ಅಲ್ಲಿ ಲೈಟ್
ಅಲ್ಲಿ ಲೈಟ್ ಹಾಕ್ತಾರಲ್ಲ ಈಗ ಮಧ್ಯದಲ್ಲಿ
ಅಂದ್ರೆ
ಹಾಕ್ತಾರಲ್ಲಿ,
ಮಧ್ಯದಲ್ಲಿ ದೇವರು
ಲೈಟ್ ಹಾಕ್ತಾ ಸಕಾಲ ಕಾಣುತ್ತೆ.
ಲೈಟ್ ಹಾಕಿದ್ರೆ ಸಕಲ ಕಾಣಿಸುತ್ತೆ ದೇವಸ್ಥಾನ.
ಇನ್ನು ಆನ್ ಆಗಿಲ್ಲ, ಆನ್ ಆಗ್ತಾರೆ ಅನ್ಸುತ್ತೆ.
ಅಲ್ಲ ಆಗುತ್ತೆ ಆಗುತ್ತೆ, ಕತ್ಲೆ ಆಗಬೇಕು, ನೀಟಾಗಿ ಕಾಣಿಸುತ್ತೆ. ಯಾರಿದು ಐಸ್ ಕ್ರೀಮ್ ತಿಂತಾರದು? ಐಸ್ ಕ್ರೀಮ್ ತಿಂತಾರೆ ಕಳ್ರು? ಆ ಐಸ್ ಕ್ರೀಮ್ ತಿಂತಾರೆ ಯಾರು? ಓ ದಿಶಾ, ದೇವ್ರೇ, ಐಸ್ ಕ್ರೀಮ್ ತಿಂತೈತ ಮಗ.
ಅಳ್ತಿದ್ಲು, ಕೊಟ್ಟೆ ಬಾಯಿಗೆ.
ಸುಮಾರು ಟೆನ್ ಓ ಕ್ಲಾಕ್ ಆಗಿದ್ದರಿಂದ ಊಟದ ಟೈಮ್ ಆಗಿತ್ತು.
ಇದ ಇದ ಇಲ್ಲಿ
ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ ಮನೆಗೆ ಅಂತ ಹೇಳಿ ಊಟ ಊಟ ತೆಗೆದುಕೊಳ್ತಾ ಇದ್ವಿ. ಇಲ್ಲಿ ಊಟ ಬಂದು ಅಯೋಧ್ಯೆ ಗ್ರ್ಯಾಂಡಲ್ಲಿ ಊಟ ಮಾಡೋಣ ಅಂತ ಹೇಳಿ ಇದೇ ಫಸ್ಟ್
ಮೀಲ್ಸು ಅಷ್ಟೇ ಐತೆ.
ಚಿನ್ನ ಚಿನ್ನ ಚಿನ್ನ
ಟೈಮ್ ಈ ಒಂದು ಹೋಟೆಲ್ ಬಂದಿದ್ದು. ಸೊ ಊಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಅಲ್ಲೋಡು, ಅವ್ನ ಟೇಬಲ್ ಮೇಲೆ
ನನ್ನ ಮಗ ಟೇಬಲ್ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದ, ಪಾಪು ಆಟ ಆಡ್ತಿದ್ಲು.
ಅಲ್ಲೋಡಲ್ಲ ಅವತ್ತು
ಮೂರು ಮೂರು ಬಟರ್ ರೊಟ್ಟಿ, ಆಮೇಲೆ ಇರಮ್ಮ ಇಲ್ಲೇ ನೋಡೋಣ.
ಕ್ಲಾರಿಟಿ ನೋಡು.
ಆಯ್ತು, ಅನ್ನೋದು ಹೇಳ್ತೀನಿ ನಾವು. ರೈಸ್
ಅಲ್ಲೋಡಲ್ಲಿ.
ರೈಸ್ ಐಟಮ್ ಹೇಳ್ತಿಲ್ಲ.
ಅಯ್ಯೋ ಏ ಚಿನ್ನ, ಕಮ್ ಕಮ್. ಯಾವ್ದಿದು? ಆರಾಧ್ಯನ್ ಅಯೋಧ್ಯನಾ? ಸೌತು ನಾರ್ತು ಚೈನೀಸ್ ಚೆನ್ನಾಗಿತ್ತಲ್ವಾ ಫುಡ್ಡು?
ನೋಡಿದ್ರಲ್ಲ ಇವತ್ತಿನ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಓಕೆ, ಅದು ರೋಟಿ ಕರಿ ಚೆನ್ನಾಗಿತ್ತು, ರೊಟ್ಟಿ ಮತ್ತು ವೆಜಿಟೇಬಲ್ಸ್.
ಸೊ ತಿರುಪತಿ ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ದಿವಸ ಯಾವ ರೀತಿ ಇತ್ತು ಮತ್ತು ಯಾವ ರೀತಿ ದರ್ಶನ ಎಲ್ಲ ಮಾಡಿದ್ವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಗ್ರ್ಯಾಂಡ್.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ತುಂಬ ಜನ ನೋಡ್ತಿರ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿರ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.